Good sir.
Sit down, sit down, ಕೂಡ್ ಕೂಡ್.
Thank you sir.
ಇವತ್ತು ನಿಮ್ಮ ಎಕ್ಸಾಮ್ ಇದೆ, ಎಲ್ಲರೂ ರೆಡಿ ಆಗಿರಾ?
ರೆಡಿ ಇದ್ದೀವಿ ಸರ್.
ಬ್ಯಾಳಿ ಬಸ್ಸು, ನೀ ಏನಾಗ್ಬೇಕಲ್ಲತ್ತಪ್ಪ ಮುಂದು?
ಮುಂದ್ರಿ ನಾ ಪೊಲೀಸ್ ಆಗ್ಬೇಕಲ್ಲತ್ತೀನಿ ಸರಿ. ನಾ ಮುಂದಿಲ್ರಿ, ಪೊಲೀಸರ್ ಆಗ್ಬೇಕಲ್ಲತ್ತೀನ್ರಿ.
ಪೊಲೀಸ್ ಯಾಕ ಆಗ್ಬೇಕಲ್ಲತ್ತಪ್ಪ?
ಕಳ್ಳರಿಗೆ ಹಿಡ್ಕೊತೀನ್ರಿ, ಜೈಲ್ನಾಗ ಹಾಕ್ತೀನಿ, ರಪ ರಪ ಹೊಡಿತೀನ್ರಿ ದನ ಕೊಡ್ದಂಗ.
ಗುಡ್ ಗುಡ್ ಗುಡ್, ನಿನ್ನ ಆಯ್ಕೆ ಚಂದ ಅದಪ್ಪ. ಗುಡ್ ಗುಡ್, ಪೊಲೀಸ್ ಆಗಪ್ಪ. ಈ ಎಕ್ಸಾಮ್ ಹೋಗಿ ರೆಡಿ ಆಗಿದ್ಯಾ?
ರೆಡಿ ಆಗಿನ್ರಿ ಸರ್.
ಏ ರಾಯ, ಮುಂದೆ ಏನಾಗ್ಬೇಕಲ್ಲತ್ತಪ್ಪ ನೀ?
ಡಾಕ್ಟರ್.
ಡಾಕ್ಟರ್ ಆಗ್ಬೇಕಲ್ಲತ್ಯಾ? ಫಸ್ಟ್ ಯಾರಿಗೆ ಆಪರೇಷನ್ ಮಾಡ್ತಪ್ಪ?
ಬ್ಯಾಳಿ ಬಸ್ಸ.
ಬಿ ಬ್ಯಾಳಿ ಬಸ್ಸು.
ನನ್ಗೆ ವಾಪಸ್ ಮಾಡ್ತಾನಿ. ನಾ ಪೊಲೀಸ್ ಇದ್ದೀನಿ, ಪೊಲೀಸ್. ನಿಂಗ್ ಗೊತ್ತಾಯಿಲ್ಲ, ಜೈಲ್ನಾಗ ಹಾಕ್ ರಪ ರಪ ಹೊಡಿತೀನಿ ಕರ್ಕೆ
ನಮ್ಮ ಬ್ಯಾಳಿ ಬಸ್ಸಿಗೆ ಆಪರೇಷನ್ ಮಾಡ್ತೀನಂತೆ.
ಮಾಡ್ತ್ಯಾ?
ಕಬ್ಬೆರಾಯ.
ಕರಿ ಜಾಮೂನ್.
ಕಾಳಪ್ಪ, ನೀ ಏನಾಗ್ಬೇಕಲ್ಲತ್ತಪ್ಪ ಮುಂದು?
ನಾ ರೀ ಕಳ್ಳ ಬಗಲತ್ತೀನ್ರಿ.
ಕಳ್ಳ ಯಾಕ ಆಗ್ಬೇಕಲ್ಲತ್ತಪ್ಪ?
ಮುಂದು ನಮ್ ಬ್ಯಾಳಿ ಬಸ್ ನಮಗ ಹಿಡಿಯಲ್ರಿ, ನಾ ಸಲ್ಯಾಕ ನಾ ಕಳ್ಳ ಬಕಲತ್ತೀನ್ರಿ.
ಇವು ನಿಮ್ ದೋಸ್ತ ಅಂತ ಹಂಗ ಮಾಡತ್ತ. ಗುಡ್ ಗುಡ್ ಗುಡ್, ನಿಂದ ಆಯ್ಕೆ ಬಾರಿ ಆದ್ ಬಿಡು.
ಹ್ಞೂ ರೀ.
ಏ ಮಕ್ಳ, ಏನ್ ಚಾವ್ ಚಾವ್ ಮಾಡ್ತೀರಿ? ಈಗ ನೋಡ್ತೀನಿ ಎಕ್ಸಾಮ್ದಾಗ ಯಾರ್ಯಾರ ಏನೇನ್ ಆತ್ರಿ, ಪೊಲೀಸ್ ಹತ್ತಿರ ಏನ್ ಡಾಕ್ಟರ್ ಹತ್ತಿರ. ಈಗ ನೋಡ್ತೀನಿ. ಈಗ ಟೆಂಗೆ ಟೆಂಗೆ ಗೊತ್ತದ ಎಲ್ಲ, ಟೆಂಗೆ ಬಿ ಗೊತ್ತದ ಎಲ್ಲ. ಏ ಬೋಸ್, ನಡಿ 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 ಸರ್.
ವಾಟರ್ ಕುಡದ ಕುಡದ.
ಏ ಅವನಿಗೆ ಹಿಡ್ರಿಲ್ಲ, ಅವನಿಗೆ ಹಿಡ್ರಿಲ್ಲ. ಈಗ ಅಳ್ಕೊಂಡ್
ಅಮ್ಮ.
ಈಗ ಇನ್ನೊಂದ್ 5 ನಿಮಿಷ ಬಿಟ್ರಿ ಎಕ್ಸಾಮ್ ನಡ್ದಾವ್.
ಸರ್ ಮಾಡಲ್ರಿ.
ನಡ್ದಾವ್ ನಡ್ದಾವ.
ಸರ್ ಮಾಡಲ್ರಿ.
ನೀ ಇಂತ ಇಂತ ಮಾಡ್ತಿ, ಬಾ ನಡಿ ನಡಿ.
ಸರ್ ಮಾಡಲ್ರಿ. ಮಾಡಲ್ರಿ ಸರ. ಬಿಡ್ರಿ ಸರ್. ಬಿಡ್ರಿ ಸರ್. ಬಿಡ್ರಿ ಸರ್.
ಈಗ ಎಕ್ಸಾಮ್ ಈಗ ಎಷ್ಟ್ ಬರೀತ್ ನೋಡ್ತೀನಿ, ಒಂದೇ ಮಾರ್ಕ್ಸ್ ಕಮ್ ತಗೊಂಡಿ ನಿನ್ ಮಾತ್. ನಡಿ ನಡಿ ನಡಿ, ಕೂಡ ಕೂಡ.
ಬಿಡ್ರಿ. ಇನ್ನೊಂದ್ಸಲ ಬನ್ನಿ, ಹೊರಗನ ಬನ್ನಿ, ನಮ್ಮನ ಹೊರಗನ ಬನ್ನಿ. ಹೆಂಗ್ ಮಾಡ್ತೀನಿ ನೋಡಿ, ಕಾಲೇಜ್ ಕಳ್ಸಿ ಚಾಕು ಚುಚ್ಚಿ ಸಸ್ ಹೊಡಿತೀನಿ ನೋಡಿ. ನೀ ಒಬ್ಬ ನಾಡ್ ಬರ್ತಲ್ವಾ?
ಬರೀ ಸೈಕಲ್ ಆಡ್ಸದ್ರಿ, ಹುಚ್ಚ ಆಡ್ಸದ್ರಿ, ಆ ಕಡೆ ಈ ಕಡೆ ಗುದ್ದಾದ್ರಿ.
ಏ, ನಾ ಆಡ್ತೀನಿ ನೋಡ್ಲೆ, ಇನ್ನೊಂದ್ಸಲ ನಾ ಆಡ್ತೀನಿ ನೋಡಿ ನಿನಗೆ.
ಏನ್ರಿ ಸರ್?
ಏನ್ಲ ನೀನ್ ಯಾವಾಗ?
ಸರ್, ಇಲ್ಲ ನೋಡ್ರಿ.
ಈಗ
ಏ, ಇಬ್ರು ಯಾಕ್ ಜಗಳ ಆಡ್ತೀರಿ? ಮತ್ ಏ ಮತ್ ಹಿಡ್ಕೊಂಬಲ್ಲಿ, ಮತ್ ಹಿಡ್ಕೊಂಬಲ್ಲಿ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಒಂದ್ಸಲ ಗೊತ್ತಾಗಲ್ಲ ಎಂತನ?
ಸರ್, ಬರ್ಬೇಕೇನ್ರಿ?
ಏ ಬಾಬಾ, ಏ ಎಕ್ಸಾಮ್ ಇದು ಗೊತ್ತಿಲ್ಲ ನಿನ್, ಇವತ್ತು ಬಿ ಲೇಟ್ ಮಾಡಿ ಬರೋದೆ ದಿನ ದಿನ.
ಸರ್,
ಒಣ ದಿನ ಏನಾನ ಒಂದ್ ಏನ ಮೊನ್ನೆ ಅಂದ್ರ ಊರಿಗೆ ಹೋಗಿದ್ವಿ ಸರ್, ಅದ್ ಸಲಕ್ ಲೇಟ್ ಆಗದ್ರಿ, ಬಸ್ ಸಿಕ್ತಿಲ್ಲ, ಅದು ಸಿಕ್ತಿಲ್ಲ. ಇವತ್ತು ಬಿ ದಿನ ದಿನ ಒಂದ್ ಏನ ಹೇಳದ.
ಸರ್, ಬರ್ತೀನಿ.
ಇವತ್ ಎಕ್ಸಾಮ್ ಅವ ಗೊತ್ತಾಗಲ್ಲ, ಇವತ್ ಎಕ್ಸಾಮ್ ಇದ್ದ ದಿವ್ಸ ಬಿ ಲೇಟ್ ಮಾಡಿ ಬರೋದ.
ಸರ್, ಯಾಕೆ ಹೊಂಟಾರಿ?
ಏ ಎಕ್ಸಾಮ್ ಅಲ್ಲೇ ಪೇಪರ್ ಕೊಡ್ತೀನಿ ಆಮ್ಯಾಗ.
ಸರ್, ಯಾಕೆ ಹೊಂಟಾರಿ?
ಏ ಪೇಪರ್ ಕೊಡ್ತೀನಿ ಅಲ್ಲೇ, ಈಗ ಆಯ್ತು 5 ನಿಮಿಷ ಹೋಗ್ ನಿನ್ ನಾವು ನಿನ್ ಬಾ ಒಳಗ್ ಬಾ, ಬಾ ಶಾಣೆ ಇದ್ನಿ.
ಸರ್, ಹೊಂಟಾರಿ?
ಏನ್ ಬರ ಎಲ್ಲ ಸ್ಟಡಿ ಮಾಡಿದ?
ಸರ್, ಬರ್ಬೇಕೇನ್ರಿ?
ಹಾ ಬಾ ಬಾ, ಹೇಳ್ತಿಲ್ಲ ಎಲ್ಲ ಏಟ್ ಸ್ಪೀಡ್ ಹೊಂಟಿವ ನೀನು. ಕೂಡ್ ಕೂಡ್, ಬಾಳ ಶಾಣೆ ಇದ್ ನೀವಿ. ಹಾ ಕೂಡ್. ಹೇಗಿರ ಎಲ್ಲಾರು? ಕೊಡ್ಲೆ ಪೇಪರ್?
ಸರ್ ಎಟಕನ ರೀ, ನೀವೇ ಲೇಟ್ ಮಾಡ್ರಿ. ನಮಗ್ ಪೇಪರ್ ಅರ್ಧ ಗಂಟೆ ಐತ್ರಿ, ಶಾಲಿ ಬಿಟ್ಟಿರ್ತದ್ರಿ. ಏ ಏ ಹೌದಿಲ್ರೋ?
ಸಾಲಿ ಎಲ್ಲಿ ಬಿಡ್ತದಲ್ಲ, ಇನ್ನ ಪೇಪರ ಬರ್ದಿಲ್ಲ.
ಪೇಪರ್ನ ಕೊಡ್ರಿ ನೀವು.
ಸರ್, ಇನ್ನೊಂದ್ ಏಕಿ ಮಾಡ್ಕೊಳನ್ರಿ.
ಯಾರ್ರಿ?
ಇನ್ನೊಂದ್ರಿ.
ಹೌದಾ, ಹೊರಗೆ ಹೋಗ್ ಬರ್ರಿ, ಹೊರಗ್ ಕರ್ಕೊಂಡ್ ಹೋಗ್ರಿ.
ಹೊರಗ್ ಹೋಗ ಹೊಡಿತೈತೆ.
ನೀವು ಬಿಡಲ್ಲ, ನೀವು ಏಕಿ ಬಿಡಲ್ಲ ಅಂತ ಏಕಿ ಮಾಡ್ಕೊಳನ್ರಿ.
ಏ ಜಲ್ದಿ ಕರ್ಕೊಂಡ್ ಬಾ 5 ನಿಮಿಷ. ಏ ಹೆಂಗಿದ್ರ ಅಲ್ಲೇ ನಿಮ್ ಪೇಪರ್ ಬರೋ ಟೈಮಿಗೆ
ನೀವು ಬಿಡಲ್ಲ ಮಾಡ್ಕೊಳನ್ರಿ.
ಚೋಟಿ ಬದ್ಲಾಸ್ಕೊಂಬರ್ರಿ ಅವನಿಗೆ ಹೋಗ್ರಿ. ಹಾ ಈಗ ಪೇಪರ್ ತರ್ತೀನಿ, ಎಲ್ಲರೂ ರೆಡಿ ಆಗ್ರಿ. ದೂರ ದೂರ ಕುಂದಿರ್ಸಿ ಬರ್ಸ್ತೀನಿ ನಿಮಗ್. ಏನೇನ್ ಬರೀತೀರಿ ನೋಡ್ತೀನಿ, ಎಷ್ಟ್ ಕಲ್ತಿರಿ ಎಷ್ಟಿಲ್ಲ. ಒಣ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತೀರಿ, ಏನ್ ಬರೀತೀರಿ ನೋಡ್ತೀನಿ. ತೋಲೆ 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 ತೋಲೆ, ಏನ್ ಬರೀತೀರಿ ನೋಡ್ತೀನಿ. ತೋಲೆ ಏ ತೋರೆ ಮಿ ದುರ್ಗವ್ವ ತಗೋವ.
30 ಕೋಟಿ ಚಾರಿ.
ಸರಿ, ಕ್ಲಾಸ್ನಾಗ ನೋಡ್ರಿ, ಚಾರಿ ಗೀರಿ ಎಲ್ಲ ನೋಡ್ರಿ.
ಚಾರಿ ಗೀರಿ ಇಲ್ಲ. ಏ ದುರ್ಗವ್ವ ನೀ ಹಿಂದೆ ಹೋಗ, ಪೂರಾ ಪೂರಾ ಹಿಂದೋಗ, ಅಲ್ಲಿ ಹೋಗ್, ಅಲ್ಲಿ ಗಾಡಿಗೆ ಹೋಗ್ ನೀ.
ಬಾಡಿಗೆ.
ಹೋಗವ ದುರ್ಗವ್ವ ಕೂಡಂಗೆ ಪೂರಾ ಆ ಕಡೆ ಒಳಗ್ ಸರಿ. ಏ ಕಾಳಪ್ಪ ನೀವ್ ದೂರ ಹೋಗ್, ಹಿಂದೋಗ್ ಹಿಂದೋಗ್. ಏ ಹೋಗಲ್ಲ, ಆ ಕಡೆ ಹೋಗ್, ಹಿಂದೋಗ್, ಈ ಕಡೆ ಹೋಗ್. ಏ ನಿಂಗ ಒಬ್ಬ ಈ ಕಡೆ ಹೋಗ್ಲೆ, ನೀ ಹೋಗ್, ನೀ ಹಿಂದ್ ಹೋಗಲೆ, ನೀ ಒಬ್ಬ ಹೋಗ್. ಏ ಮತ್ತ ಅವ್ನ್ ನೋಡಿ ಬರ್ಬೇಕಂತ ಇನ್ನ ಹಿಂದಕ್ ಹೋಗ್. ಏ ನೀ ನಡ್ಬರ್ ಕೂಡ್ಲೆ ನೋಡು.
ಸರ್, ಪೆನ್ ಮನ್ಯಾಗ ಬಿಟ್ಟು ಬಂದೀನ್ರಿ.
ಒಣ ಪೆನ್ ಮನ್ಯಾಗ ಬಿಟ್ಟಿನಿ, ಅದು ಬಿಟ್ಟಿ, ನಮ್ಗೆ ಏನು ಗೊತ್ತಿಲ್ಲಪ್ಪ. ಏನ್ ಬರಿತೀರಿ ನಿಮ್ಗ್ ಗೊತ್ತ, ನಿಮ್ ಫ್ರೆಂಡ್ಸ್ ಬಲ್ಲಿ ಕೇಳ್ತಿರೋ ಯಾರ್ ಬಲ್ಲಿ ಕೇಳ್ತಿರೋ ಗೊತ್ತಿಲ್ಲ.
ಕಲ್ಕೊಂಡು ಕಲ್ಕೊಂಡು ಬಿಡ್ತೀನಿ.
ಕಲ್ತೊಂಡ್ ಬರಿತ್ಯಾ ಇಂಕ್?
ಬಿಡ್ತೀನಿ. ಎಲ್ಲದೇನೋ.
ಚಿಟ್ಟಿ ಗಿಟ್ಟಿ ಇದಂದ್ರ ನಿಮ್ಮ ಹೊರಗೆ ಹಾಕ್ತೀನಿ ಒಬ್ಬೊಬ್ರಿ.
ಸರಿ, ಕೋಮಲ್ ಸಮಾಜ
ಚಿಟ್ಟಿ ತಂದಿದ್ಯಾ?
ತಂದಿಲ್ರಿ.
ಮತ್ತ ನೋಡು.
ಇಲ್ಲೊಂದ್ ಚಿಟ್ಟಿ ಅದಾವ್ರಿ. ಇಲ್ಲೊಂದ್ ಚಿಟ್ಟಿ. ಮತ್ತ್ ಕಾಣ ಇಲ್ಲೊಂದ್ ಚಿಟ್ಟಿ.
ನಾಟಕ ಮಾಡ್. ಎಲ್ಲರಿಗೂ ಕ್ವಶನ್ ಪೇಪರ್ ಬಂದವ?
ಹ್ಞೂ ರೀ.
ಬರ್ರಿ, ಆನ್ಸರ್ ಏನಾದ ಹುಡುಕ್ಯಾಡಿ ಬರ್ರಿಯಪ್ಪ.
ಹಾ ರೀ. ಪಟ್ ಪಟ್ ಬರೀಲೆ ಕೊಮ್ಮೆ, ಪಟ್ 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 ಬರಿ. ಕೋಮಲ್, ಏ ಕೋಮಲ್, ಕೋಮಲ್, ಏ ಕೋಮಲ್, ಪಟ್ ಪಟ್ ಬರಿ ಹೋ.
ಚಿಟ್ಟಿ ಗಿಟ್ಟಿ
ಕೊಮ್ಮೆ, ಕೊಡಲೆ, ಪಟ್.
ಏ, ಏನೆಲ್ಲ ಸೌಂಡ್ ಅದು?
ಸರಿ, ಅದು ಇದ್ರಿ ಪೇಪರ್ ಚೆಕ್ ಮಾಡ್ಲತ್ತೀವ್ರಿ.
ಒಂದೇ ಚಿಟ್ಟಿ ನೋಡ್ದಲ್ಲ ನೀವು, ನೋಡ್ ಮಕ್ಕಳ. ಏ ಬ್ಯಾರೆ ವಿಷಯ ಏನೋ ನಿನ್ ಕೈಯಾಗ ನೋಡ.
ಏನಿಲ್ರಿ, ಏನಿಲ್ರಿ, ಏನಿಲ್ರಿ.
ಏನೋ
ಚಾಕ್ಲೇಟ್ ನಾನು ತಿಲ್ಲಕ್ ಬಂದಿನ.
ಚಾಕ್ಲೇಟ್ ಎಲ್ಲ ತೋರ್ಸು.
ಇಲ್ರಿ, ನಾನ್ ತಿಲ್ಲಕ್ ಬಂದಿನ್.
ತೋರ್ಸ್ ತೋರ್ಸ್ ಬಂದ್ ತೋರ್ಸ್.
ತಿಲ್ಲಕ್ ಬಂದಿನ್ರಿ.
ತೋರ್ಸ್ ಬಾ ನೀ.
ಏನ್ ನೋಡಿ, ನೋಡಿ.
ನೋಡಿ ಇಲ್ಲಿ ಏನೋ, ಇಲ್ಲಿ ಏನಾದ್ರು ಚಿಟ್ಟಿ, ಏನಾದ್ರು ಚಿಟ್ಟಿ ಮಾಡ್ಕೊಂಬರ್ತಿ.
ಚಿಟ್ಟಿ ಅಲ್ರಿ ಅವು. ಚಿಟ್ಟಿ ಅಲ್ರಿ.
ಚಿಟ್ಟಿ ಮಾಡ್ಕೊಂಬರ್ತಿ ಮಗನ.
ಚಾಕ್ಲೇಟ್ ಅಲ್ರಿ, ಚಾಕ್ಲೇಟ್.
ಚಾಕ್ಲೇಟ್ ನನಗೇನು ಗೊತ್ತಾಗಲ್ಲ ನಿಂದು. ಮತ್ ಅಂಗಡಿಗೆಲ್ಲ ಕೊಟ್ಟಿ, ಮತ್ ಇಡೀ ಕ್ಲಾಸಿಗೆಲ್ಲ ಕೊಟ್ಟಿದ್ದೆ ನೀನೇ. ನಡಿ ಬಾ. ನಡಿ.
ಏ ಕುಮ್ಯಾ, ಸರ್ ಪೈಪ್ ತಗೊಂಡ್ರ.
ರಂಡಿ ಸುಳ್ಳು ಸುಳ್ಳು ಹೇಳ್ಬೇಡ, ಅವ ಆರ್ಡರ್ ಮಾತಾಡ್ತಿದ್ದಿ ನಾನು.
ಇಲ್ಲೇ ಬಂದಾರ, ನಿನ್ನ ಎದುರೇ ನಿಂತಾರ.
ಎಲ್ಲ
ಇಲ್ಲ ಸರ್, ಎದುರೇ ನಿಂತಾರ ನೋಡು.
ಯಾರ ಯಾರ
ಬೆತ್ತು.
ಮಕ್ಳಾಗ ಬಂದಿದೆ ಎಕ್ಸಾಮ್ ಬರ್ಲಕ್ ಬಂದಿದೆ, ಏನ್ ಮಕ್ಳಾಗ ಬಂದಿದೆ?
ಬೇಕಿತ್ತ ಸುಳ್ಳು ಹೇಳ್ತೀನಿ ಅಂತ ಬೇಕಿತ್ತ ಶಾರ್ಟು ನೀ ನನಗೆ ಗೊತ್ತಿತ್ತ.
ಬರಿ ಮಗನೇ, ಬರಿ ನೀನು ಕೋಮಲ್.
ನೀವು ಹೋಗ್ ಬರತಾಗ ಆಡ ಬಿಡ ಎಲ್ಲ ಆಡೀನ್ರಿ.
ಹಾಡ್ ಆಡ್ಲಕ್ ಬಂದಿದೆ ನೀಲಿ?
ಅವ ಆಡೀನ್ರಿ, ನೀವು ಹೋಗ್ ಬರತಾಗ ಮಾಡ್ರಿ.
ಹಾಡ್ ಆಡ್ಲಕ್ ಬಂದಿದೆ?
ಹ್ಞೂ ರೀ.
No, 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 no.
ಏ, ನೀ ಚಾವು ಮಾಡ್ತೆ ನೀನ್ ಮಾತು ಬರೀ ಎಕ್ಸಾಮ್ದಾಗ ಏನ್ ಬರೀ? ನೀನೊಂದು ಪಾಸ್ ಆಗಿ ಒಂಬತ್ತನೇ ಹೆಂಗ್ ಓದ್ತೀನಿ?
ಅವಾಗ ಹೊಡಿಯತ್ತಾನ್ರಿ, ಹೊಡೀರಿ ಅವ್ನಿಗೆ.
ನೀನು ಜಾಸ್ತಿ ಆಗ್ಯದ ನಿನಗೆ.
ಎಲ್ರಿ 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 ಎಲ್ರಿ.
ಏನ್ ಬರ್ತಿ? ಏನ್ ಬರ್ತಿ? ಏನಿದು ಬರೆಯೋದು? ನಡು ಊರಾಗ ಕಡದರ ಕಡಿಲಿ, ಸಣ್ಣಾಗಿ ಕಡಿತೀನಿ ಸರ್. ಮಾಸ್ತರಿಗೆ ಹೊರಗ್ ಬಂದಾಗ ಕಡದರ ಕಡಿತಿ ಮಗನ.
ಎಲ್ರಿ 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 ಎಲ್ರಿ
ಮಾಸ್ತರಿಗೆ ಕಡಿತ್ಯಾ?
No, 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 no.
ಎಲ್ರಿ ಎಲ್ರಿ ಅಪ್ಪ, ಎಲ್ರಿ ಸರ್, ಎಲ್ರಿ ಸರ್, ಎಲ್ರಿ ಎಲ್ರಿ
ಸೋರಿಗೆ ಸೋರಿಗೆ ಕಡಿತಿ, ಸೋರಿಗೆ ಕಡಿತೀಯ? ಹಾ, ಅದು ಫೀಸ್ ಅದ ಕೂಡ. ಹಾ, ಕುರ್ಚಿ ಮೇಲೆ ಕುಡ್ನಿ ಅವ್ರಿಗೆ, ಅವ್ರ ಬಲ್ಲಿ ಹೋಗ್ರಿ. ಏ, ಮತ್ ಕುರ್ಚಿ ಮ್ಯಾಗ ಕುಡ್ತಿ.
ಕೊಡು ಸರ್.
ಇಂದ್ರ ನೀ ಮತ್ ಮಾಡ್ತೀನಿ. ಮತ್ ನನ್ ಕುರ್ಚಿ ಮ್ಯಾಗ ಕುಡತ್ತ ನೀ. ಕುಡ್ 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 ಮಗನ. ಮಗ ಚಿಟ್ಟಿ ಇಡೀ ಕ್ಲಾಸಿಗೆ ಚಿಟ್ಟಿ ತಂದ್ಕೊಳ್ಳತ್ತ ಆ ದುರ್ಗಮ್ಮ ಬಲ್ಲಿ ಹೋಗತ್ತೀನಿ. ಏಯ್, ಇವ್ ಸಣ್ಣ ಚಿಟ್ಟಿ ಎಲ್ಲಿ ತಂದ್ರಿ ನೀವು? ಹಾ.
ಸರ್, ಅವ್ನೇ ಕೊಟ್ಟ ನೋಡ್ರಿ ನಮ್ಗೆಲ್ಲ.
ಮಕ್ಕಳ ನೀವು. ಏ ದುರ್ಗವ್ವ, ನಿಂಗ್ ಗೊತ್ತಾಗಲ್ಲ ಏನು? ಫೇಲ್ ಮಾಡ್ದ ಅಂದ್ರೆ ಗೊತ್ತಾತ ನಿಂಗ್. ಮಾರ್ಕ್ಸ್ ತಗೋರಿ ನೀವು. ಫೇಲ್ ಮಾಡಿ ಕೊಡಿಸ್ತೀನಿ ನಿಮ್ ಮಕ್ಕಳ. ನೀವು ನಾಟಕ ಮಾಡತ್ತೀರಿ. ಏನಾಗೈತಿ? ನೀನ್ ಬೀಳ್ತಾ ಮತ್ ನೀನು ಏನ್ ಬರ್ಲೈತಿ? ನೀ ಹೇಳ್ತಾನ, ನೀ ಏನ್ ಬರ್ತಿ ನೋಡ.
ಸರ್, ನಮ್ ಇಬ್ರಿಗೆ ಹೊಡ್ಲತ್ತೀರಿ, ಇವ್ರಿಗೆ ಹೊಡೆಯಲ್ಲ ಇರಲ್ರಿ.
ಅವ್ರು ಬರ್ಲಿ ಅಂತಾರಲ್ಲ. ಇಲ್ಲ. ಏ ಬೋಸುಡಿಕೆ ಸರ್, ಏನ್ ಬರಿಲತ್ತಿದ್ಲೆ? ನನಗೇನ್ ಜೀವನ್ ಬಿಲ್ಲತ್ತಿಲೆ ಗೊತ್ತಾಗಲ್ಲ. ಎಲ್ಲರ್ದು ಆಯ್ತಾ?
ಹ್ಞೂ ರೀ.
ಚಿಂಗಮ್ ಎಲ್ಲ ಮಂದಿ ಬಲ್ಲಿ ಪೇಪರ್ ಇಸ್ಕೊಂಬಪ್ಪ, ಏನೇನ್ ಬರ್ದಾರ ನೋಡಮ್ ಇವ್ರು.
ಕೊಡು ಕೊಡು ಸೌಕರ್ ಕೊಡೆ ದುರ್ಗಮ್ಮ. ಏ ತಾರೋ ಬಿಡ. ಸರ್, ಇವನ್ ಡಿಬಾರ್ ಮಾಡ್ರಿ ಇವನ್ ಬಲಿ ಅಂದ.
ಏ ಇಲ್ಲ, ಅನ್ ಸುಮ್ ನಾನು ಇನ್ನೊಂದ್ಸಲ ಹೊಡಿಬೇಕನಿ.
ಇನ್ನೊಂದ್ ಚಕರ್ ಮಾಡ್ತಿ.
ಯಾಕ್ರಿ ಅಲ್ಪ?
ಏ, ಮತ್ ನೀವು ಡಿಬಾರ್ ಅಂದ್ರೆ ಏನು ಸುಮ್ಮನೆ?
ಏ, ಏನು ಏನು ಜಗಳ?
ಗರಿ ಸರ್ ತಂಗಿ.
ಹಾ.
ನಂದು ಪಿ ಅದ್ ನೋಡಿ.
ಹಾ, ನಡಿಯಪ್ಪ, ಎಲ್ಲರೂ ಕೂಡ್ರಿ, ಲೈನ್ ಸಾಲ್ ಕೂಡ್ರಿ ಎಲ್ಲರೂ. ಯಾರ್ಯಾರ ಜಾಗ ಎಲ್ಲೆಲ್ಲಿ ಇತ್ತು ಎಲ್ಲಾರು ಕೂಡ್ರಿ.
ಅವರ ಜಾಗ ಐತಿ.
ಏನ್ ಲೇ ಕೋಮಾಲಿದಿ, ಏನೇನ್ ಮಾರ್ಕ್ಸ್ ಬರ್ದಿದ್ಲೆ ನೀ? ಆನ್ಸರ್ ಏನ್ ಕೊಡ್ತೀನಿ? ಏನ್ ಬರ್ಲತ್ತೀನಿ? ಲವ್ ಆಯ್ತು, ಲಾಪಡ ಆಯ್ತು, ಆಕಿ ಮನಿ ಮದುವೆ ಆಯ್ತು, ಬಂಗಾರಿ ಅಂತ ಬರ್ದಿದಲ್ಲಿ. ಹಂಗ್ಯಾಕ್ ಮಾಡತ್ಲೆ? ಕಲಿಸಿಂದ ಬರ್.
I love you ಕಣೆ.
ನಿಮ್ಮ ನಾಳೆ ನಿಮ್ಮ ಅಪ್ಪಗ ನಿಮ್ಮ ಅವ್ವ ಕರ್ಸ್ಲೆ. ನಾಳೆ ಇದೇ ಮಾಡ್ಲತ್ತೀನಿ ದಂದ. ಕರ್ಕೊಂಡ್ ಬರ್ತೇನೆ ನಾಳೆಗೆ. ನೋಡಿ, ಅಷ್ಟು ಕ್ವಶನ್ ಪೇಪರ್ ಪೂರಾ ಅದೇ ಬರ್ದ್ ನೋಡು.
ಕರ್ಕೊಂಬರಲ್ಲ.
ಯಾ ಕರ್ಕೊಂಡ್ ಬರಲ್ಲ? ಇಲ್ಲಾಂದ್ರೆ ನೀ ಹೊರಗೆ ಫೇಲ್ ಮಾಡ್ತೀನಿ ಈ ಸಲ.
ಹಾ, ಫೇಲ್ ಮಾಡ. ಅಜ್ಜಿಗೆ ಕೆಲಸ ಮಾಡ್ತೀನ, ತರಕಾರಿ ಮಾರ.
ತರಕಾರಿ ಮಾರದ್ ಮಾಡ್ತಾ?
ಹ್ಮ್.
ಆಯ್ತು, ಹೋಗಿಲ್ಲ, ಯಾಕೆ ಕುಂತಿದ್? ಹೋಗ್.
ಇಸ್ ರೊಕ್ಕ ಆತ.
ಏ ಹೋಗ್ ನೀನ್, ನಾವು ನಡೀತೇನೆ. ಏ ಮಲ್ಯ, ನೀ ಏನ್ ಬರ್ದಿದ್ಲೆ? ಕುಣಿತಾಳು ಈಕಿ ಕುಣಿತಾಳು ನೆಲಕ. ನೀವೇ ಅದೇ ಕೋಮೆನ್ಸ್ ಎಲ್ಲ ಕಲ್ತಿದ್, ಪೊಲೀಸು ಮತ್ತು ಕಳ್ಳ ಅಂತೀನಿ, ಅದು ಅಂತೀನಿ ಅಂತ ಇದೇ ಕಲ್ಸಿರ ನಾಟಿ.
ಆತೇನ್ರಿ.
ಹಾ.
ರೊಕ್ಕ ಕೊಡ್ರಿ, ಆತೀವ್ರಿ.
ಏನ್ ರೊಕ್ಕ ಕೊಟ್ರಿ? ಇದು ಅದೇ ಬರೀತಾರೆ ಇದ್ರೊಳಗ.
ಹ್ಞೂ ರೀ.
ಅದು ಬರಿ ಅಂತ. ಮತ್ತೆ ಯಾಕೆ ಬಂದಿಲ್ಲ ನೀ? ಗೊತ್ತಾಗಲ್ಲ ಒಂದ್ಸಲ ಹೇಳಿದ್ರು.
ತರಕಾರಿ ರೊಕ್ಕ ಕೊಡ್ರಿ, ರೊಕ್ಕ ಕಲಸಾಗ್ಯಾವ ನಾವು.
ಬಡಿದಿ.
ಮಲ್ಯ, ನಿಮ್ಮ ಅವ್ವಗೂ ನಿಮ್ಮ ಅಪ್ಪಗನ ಕರ್ಕೊಂಬರ್ ನಾಳೆ. ಏನ್ ಬರ್ದಿದ್ ನೋಡಿ ಈಗ, ಏನ್ ಮಾರ್ಕ್ಸ್ ಕೊಡ್ಬೇಕು ಹೇಳಿ.
ನಮ್ಮನ್ಯಾಗ ಯಾರಿಲ್ರಿ, ಕರ್ಕೊಂಡ್ ಬರಲ್ರಿ.
ಕರ್ಕೊಂಬರಲ್ಲ ಅಂದ್ರೆ ಫೇಲ್ ಮಾಡ್ತೀನಿ ಮನೆಗೆ. ಇಲ್ಲೇ ಇದೊಂದ್ ವರ್ಷ ಇಲ್ಲೇ ಕೂಡ ನಮ್ ಶಾಲೆಗೆ.
ಮಾಡ್ರಿ, ಗೌಂಡಿ ಕೆಲಸ ಮಾಡ್ತೀನಿ.
ಗೋಣಿ ಕೆಲಸ ಮಾಡ್ತಂದ್ರೆ ಮಾಡ್ಕೊತ ಹೋಗಿ ಇಲ್ಲೇ, ಇಲ್ಲಾಂದ್ರೆ ಇಲ್ಲಿ ನಮ್ ಶಾಲ್ಯಾಗ ಕೊಡ್ತಂದ್ರೆ ಕೂಡು. ಗೋಣಿ ಕೆಲ್ಸಕ್ಕಂದ್ರೆ ಹೋಗು. ತಿಂಡಿ ಮುಣಿಸ್ತಾರ, ತಿಂಡಿ ಮುನ್ಕೊಂಡು ಹೋಗು.
ಮುರ್ಸ್ಕೊತೀರಿ.
ನಿಮ್ಮ ತಿಂಡಿ ಇತ್ತಂದ್ರೆ ಹೋಗ್ಬಿಡ ಬೈ, ನಾನೇನಲ್ಲ, ಹೋಗ್.
ಕಿತ್ತು ದಂಡ ಕಿತ್ತು.
ಯಾಕಲೆ ನೀ ಮತ್ತೆ ಯಾಕೆ ಬಂದಲೆ? ನಡಿಲೆ. ಬಂದ ಮಗ ತರಕಾರಿ ಮಾರ್ಕೊತ, ತರಕಾರಿ ಮಾರ್ತಾನ. ಏಯ್ ಚಿಂಗಮ್ನಿ, 50ಕ್ಕೆ 38 ತಗೊಂಡಿದ್ದಿ ಚಿಂಗಮ್ನಿ. ನೀನು 50ಕ್ಕೆ 35 ತಗೊಂಡಿದ್ದಿ. ದುರ್ಗವ್ವ, ನೀನು 50ಕ್ಕೆ 48 ತಗೊಂಡಿದ್ದಿ. ವಾ ವಾ, ಸೂಪರ್, ಕ್ಲಾಪ್ಸ್ ಹಾಕ್ರಕಿ.
ಚೀಟಿಂಗ್ ಮಾಡ್ಯಾಡ್ರಿ, ಚೀಟಿಂಗ್ ಮಾಡ್ಯಾಡ್ರಿ, ನಾ ನೋಡೀನಿ.
ಬರ್ತಾಳೋ. ಅಕ್ಕ, ನಿಮ್ 50ಕ್ಕೆ ನೀನ್ ಎಷ್ಟು ತಗೊಂಡಿದ್ದಪ್ಪ ಅಂತಂದ್ರ 39 ತಗೊಂಡಿದ್ದೀನಿ. ಅವನಿಗೊಂದು ಕ್ಲಾಸ್.
ಅವ್ನು ಕ್ಲಾಸ್ ಹಾಕ್ತೀನಿ. ಇವ್ ನಮ್ಮ ಇವ್ರಿ.
ಎಲ್ಲರೂ ಹೋರಿ. ಅವ್ನ್ 35 ತೊಗೊಂಡನು, ಹೋರಿ.
ಫೇಲ್ ಆದನೇನ್ರಿ ಅವ?
ಪಾಸ್ ಆಗ್ಯಾನ, ಪಾಸ್ ಆಗ್ಯಾನ, ಹೋರಿ.
ಎಲ್ಲಿಗೆ ಹೋಗ್ಲಿ?
ಮನಿಗೋರಿ, ಆಯ್ತ, ಸಾಲಿ ಬಿಟ್ಟು.
ಮನೆಗೆ ಹೋಗ್ಯಾರ ಅವ್ರು.
ಮಕ್ಕೋರಿ, ಆಟ ಆಡೋರು, ಹೋರಿ.
ಆಟ ನಾವು.
ಮತ್ ನಾಳೆ ಹೋರ್ ಬೇಟ.
ಬರ್ರಿ ಬೇಟ, ಬರ್ರಿ ಅವ, ಬರ್ರಿ ತಡ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೆಳಗಿನ ಗಂಟೆ ಹೊಡಿ. Ton ton ton.